Hi friends, welcome to my channel. Friends, ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ ಮಲ್ಲಿಗೆ ಗಿಡದ ಮೊಗ್ಗುಗಳು ಯಾವ ರೀತಿ ಎಷ್ಟು ಸಣ್ಣದಾಗಿ ಇತ್ತು ಅಂತೇಳಿ, ಬುಡಕ್ಕೆ ಗೊಬ್ಬರ ಹಾಕೋದಕ್ಕಿಂತ ಮುಂಚೆ ಹೇಗಿತ್ತು ಅಂತೇಳಿ. ಮತ್ತೆ ನಾನು ಹಾಕಿರುವಂಥದ್ದು ಎರೆಮಿಲ ಗೊಬ್ಬರ ಬುಡಕ್ಕೆ ಅಂತೇಳಿ. ಬೇರೆ ಯಾವ ಗೊಬ್ಬರವನ್ನು ನಾನು ಯೂಸ್ ಮಾಡಲಿಲ್ಲ. ಆದ ನಂತರ ನೋಡಿ ಮಲ್ಲಿಗೆ ಗಿಡದ ಮೊಗ್ಗುಗಳು ಎಷ್ಟು ದೊಡ್ಡ ದೊಡ್ಡದಾಗಿ ಬಂದಿದೆ ಅಂತ ಹೇಳಿ. ಯಾರಮಿಲ ಗೊಬ್ಬರದಿಂದ ಉತ್ತಮವಾದಂಥ ರಿಸಲ್ಟ್ ನನಗಂತೂ ಸಿಕ್ಕಿದೆ. ಮೊಗ್ಗುಗಳು ಕೂಡ ಗಾತ್ರದಲ್ಲಿ ತುಂಬ ವ್ಯತ್ಯಾಸ ಆಗಿದೆ, ತುಂಬ ದೊಡ್ಡದಾಗಿ ಬಂದಿದೆ. ಅದಕ್ಕಿಂತ ಮುಂಚೆ ತುಂಬ ಚಿಕ್ಕದಾಗಿತ್ತು, ಕಟ್ಟಲಿಕ್ಕೆ ಕೂಡ ಆಗ್ತಾ ಇರಲಿಲ್ಲ. ಮೊಗ್ಗುಗಳು ನೋಡಿ ಇಷ್ಟಿಷ್ಟು ದೊಡ್ಡದಾಗಿ ಬಂದರೆ ನಮಗೆ ಕಟ್ಟಲಿಕ್ಕೂ ಕೂಡ ಒಳ್ಳೆಯದಾಗ್ತದೆ. ಸಣ್ಣದು ಮೊಗ್ಗಾದರೆ ಅದು ನಾವು ಚೆಂಡೆಲ್ಲ ಮಾಡುವಾಗ ಸ್ವಲ್ಪ ಜಾಸ್ತಿಯೇ ಮೊಗ್ಗುಗಳು ಹಿಡಿತದೆ. ಈ ಥರ ದೊಡ್ಡ ಮೊಗ್ಗುಗಳಾದರೆ ಚೆಂಡೆಲ್ಲ ಮಾಡುವಾಗ ಸ್ವಲ್ಪ ಚಂದವಾಗಿ ನೀಟಾಗಿ ಕಾಣ್ತದೆ. ಈ ಥರ ದೊಡ್ಡ ಮೊಗ್ಗುಗಳು ಇದ್ದರೆ ಒಳ್ಳೆಯದು. ಯಾರಮಿಲ ಗೊಬ್ಬರದಿಂದ ನನಗಂತೂ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ. ಗಿಡದಲ್ಲಿ ಕೂಡ ಒಳ್ಳೆಯ ಚಿಗುರೆಲ್ಲ ಬರ್ತಾ ಉಂಟು, ಗಿಡದಲ್ಲಿ ಕೂಡ ಒಳ್ಳೆಯ ಇಳುವರಿ ಸಿಗ್ತಾ ಉಂಟು. ಇಲ್ಲೊಂದು ನಾನು ನಿಮಗೆ ಗಿಡವನ್ನು ತೋರಿಸ್ತೇನೆ ನೋಡಿ. ಈ ಗಿಡದಲ್ಲೇನು ಅಷ್ಟೇನು ಒಳ್ಳೆಯ ಚಿಗುರೆಲ್ಲ ಬರ್ತಾ ಇರಲಿಲ್ಲ ಮುಂಚೆ ಎಲ್ಲ. ಇವಾಗ ನಾನು ಎರೆಮಿಲ ಗೊಬ್ಬರ ಹಾಕಿದ ನಂತರ ಗಿಡ ನೋಡಿ ತುಂಬ ಚಿಗುರಿಟ್ಟಿದೆ. ಒಂದೊಂದು ಎಗ್ಗೆಯಲ್ಲಿ ಕೂಡ 2-3 ಚಿಗುರಿಟ್ಟು ಅದರಲ್ಲಿ ಮೊಗ್ಗೆಲ್ಲ ಬರ್ತಾ ಉಂಟು. ಈ ರೀತಿಯಾಗಿ ಎರೆಮಿಲ ಗೊಬ್ಬರದಿಂದ ನನಗೆ ಗಿಡದಲ್ಲಿ ತುಂಬ ಒಳ್ಳೆಯ ರಿಸಲ್ಟನ್ನು ನಾನು ಕಂಡಿದ್ದೇನೆ. ಹಾಗಾಗಿ ನಾನು ಈ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಬರೀ ಗೊಬ್ಬರ ಹಾಕಿದ ವಿಡಿಯೋವನ್ನು ಮಾತ್ರ ಶೇರ್ ಮಾಡಿದರೆ ಅದು ನಿಮಗೆ ಅರ್ಥ ಆಗೋದಿಲ್ಲ. ಅದರಿಂದ ಬಂದಂಥ ರಿಸಲ್ಟ್ ಏನು ಅಂತ ಹೇಳಿ ಕೂಡ ನಾವು ಹೇಳಬೇಕಲ್ವಾ. ಕೆಲವರು ಕಮೆಂಟ್ ಮಾಡಿದರು ಎರೆಮಿಲ ಗೊಬ್ಬರವನ್ನು ಬಳಸಿದ ನಂತರ ನಮ್ಮ ಗಿಡ ತುಂಬ ಒಣಗಿ ಹೋಗಿದೆ ಅಂತ ಹೇಳಿ. ಬಟ್ ನನ್ನ ಗಿಡ ಏನೂ ಆಗಲಿಲ್ಲ. ಅದಕ್ಕೆ ಎರೆಮಿಲ ಗೊಬ್ಬರವನ್ನು ಹಾಕಿದ ನಂತರ ಸರಿಯಾಗಿ ನೀರು ಕೊಡಬೇಕು. ಏನು ಗೊಬ್ಬರವನ್ನು ನಾವು ಬುಡಕ್ಕೆ ಹಾಕ್ತಾ ಇರ್ತೇವೆ ನೋಡಿ, ಅದು ಬೇರುಗಳ ಮುಖಾಂತರವೇ ಗಿಡ ತೆಗೆದುಕೊಳ್ಬೇಕಾಗ್ತದೆ. ಆ ಬೇರುಗಳು ತೆಗೆದುಕೊಳ್ಬೇಕಾದ್ರೆ ನಾವು ಸರಿಯಾದ ನೀರನ್ನು ಕೊಟ್ಟರೆ ಮಾತ್ರ ಅದು ನೀರಿನಲ್ಲಿ ಕರಗಿ ಬೇರಿಗೆ ಹೋಗಿ ನಂತರ ಗಿಡದಲ್ಲಿ ಉತ್ತಮವಾದಂಥ ಇಳುವರಿಯನ್ನು ನಾವು ಕಾಣ್ಬೋದು. ಅದಕ್ಕಾಗಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿದ ಎಲ್ಲರಿಗೂ ನನ್ನ ಮನಪೂರ್ವಕವಾದಂಥ ಧನ್ಯವಾದಗಳು. ಇಷ್ಟೇ ಅಲ್ಲ ವೀಕ್ಷಕರೇ, ಇನ್ನು ಮಲ್ಲಿಗೆ ಹೂವಾಗುವಂಥ ಸೀಸನ್ ಸ್ಟಾರ್ಟ್ ಆಯಿತು. ಇವಾಗ ನಿಮಗೆ ಗೊತ್ತಿರುವ ಹಾಗೆ ತುಂಬ ಸೆಕೆ ಬೀಳ್ತಾ ಉಂಟು. ಸೆಕೆ ಬಿದ್ದಷ್ಟು ಗಿಡದಲ್ಲಿ ಉತ್ತಮ ಇಳುವರಿ ಕೂಡ ಸಿಗ್ತದೆ. ತುಂಬ ಗಿಡ ಚಿಗುರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗೆ ಬಿಸಿಲು ಕೂಡ ತೀಕ್ಷ್ಣ ರೀತಿಯಲ್ಲಿ ಇರೋದ್ರಿಂದ ಗಿಡದಲ್ಲಿ ಬೇಗನೆ ಚಿಗುರು ಕಾಣ್ಬೋದು. ಮತ್ತು ಇನ್ನು ಹೂವಾಗುವಂಥದ್ದೇ ಸೀಸನ್, ಇನ್ನು ರೇಟ್ ತುಂಬ ಕಡಿಮೆ ಆಗ್ತದೆ. ಎಲ್ಲರಿಗೂ ಕೂಡ ಹೂವಾಗ್ತದೆ, ಬಟ್ ರೇಟ್ ಇರುವುದಿಲ್ಲ. ಹಾಗಾಗಿ ಹೂವಿನ ರೇಟ್ ಕೂಡ ತುಂಬ ಡೌನ್ಗೆ ಬರ್ತದೆ. ಇನ್ನೂ ರಾಶಿ ರಾಶಿ ಹೂವು ಸಿಗುವಾಗ ಉಂಟಲ್ವ, ರೇಟ್ ಇಲ್ಲದೇ ಇದ್ದಾಗ ಅದು ಹೂವಿನ ವ್ಯಾಪಾರಿಗೆ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ನಾವು ಇಷ್ಟೆಲ್ಲ ಶ್ರಮ ಪಡ್ತೇವೆ ನೋಡಿ, ಅದೊಂದು ರೇಟ್ ಜಾಸ್ತಿ ಇರುವಾಗೆಲ್ಲ ಹೂವು ಆದರೆ ಉಂಟಲ್ಲ, ಒಂದು ಅರ್ಧ ಚೆಂಡು ಆದರೆ ಅದರಲ್ಲಿ ಲಾಭನೇ ನಮಗೆ. ಇನ್ನೂ ಜಾಸ್ತಿ ಹೂವಾಗಿ ರೇಟ್ ಕಡಿಮೆ ಇದ್ದರೆ ಏನು ಪ್ರಯೋಜನ? ಮಲ್ಲಿಗೆ ಕೃಷಿ ಮಾಡುವುದು ಎಣಿಸಿದಷ್ಟು ಸುಲಭ ಅಲ್ಲ, ಅದರ ಕೆಲಸ ಮಾಡಿದಷ್ಟು ಮುಗಿಯೋದಿಲ್ಲ. ಇನ್ನು ಪಾಟಲ್ಲಿ ನೆಟ್ಟವರಿಗೆ ಅದರ ಕಷ್ಟ ಏನು ಅಂತ ಗೊತ್ತಿರ್ತದೆ. ಪಾಟಲ್ಲಿ ನೆಟ್ಟರೆ ಗಿಡ ದೊಡ್ಡ ದೊಡ್ಡದಾಗ್ತಾ ಬರುವಾಗ ನಾವು ರೀಪಾಟಿಂಗನ್ನು ಮಾಡಲೇಬೇಕು. ಇಲ್ಲದ್ರೆ ಗಿಡದ ಬೇರುಗಳು ಅಲ್ಲಿಯೇ ಸ್ಟ್ರಕ್ ಆಗಿ ಗಿಡಗಳು ಸರಿಯಾಗಿ ಬೆಳವಣಿಗೆಯನ್ನು ಹೊಂದದೇ ಇರ್ಬೋದು. ತುಂಬ ಪಾಟ್ ಇದ್ದವರಿಗೆ ಎಲ್ಲ ಗಿಡವನ್ನು ರೀಪಾಟಿಂಗ್ ಮಾಡುವುದಂದರೆ ಅಷ್ಟು ಸುಲಭದ ಮಾತಲ್ಲ. 100, 150 ಪಾಟ್ಗಳನ್ನು ಇಟ್ಟರೆ ಉಂಟಲ್ವ, ಎಲ್ಲ ಗಿಡವನ್ನು ಒಬ್ಬರೇ ಕೆಲಸ ಮಾಡಿ ಎಲ್ಲವನ್ನು ರೀಪಾಟಿಂಗ್ ಮಾಡುವುದು ಅಷ್ಟು ಸುಲಭದ ಮಾತು ಅಲ್ವೇ ಅಲ್ಲ. ನನಗೆ ನೋಡಿ 50 ಗಿಡ ಉಂಟು, ಎಲ್ಲ ಗಿಡವನ್ನು ರೀಪಾಟ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ನನಗೆ ಸಮಯ ಸಿಕ್ಕಿದಾಗ ಮಾತ್ರ ನಾನು ರೀಪಾಟಿಂಗ್ ಮಾಡ್ತಾ ಇರುವಂಥದ್ದು. ಇನ್ನು ಕೆಲಸಕ್ಕೆ ಅದಕ್ಕೆ ಜನ ಇಟ್ಟು ಮಾಡೋದು ಅಂತ ಹೇಳಿದರೆ ಒಂದು ದಿವಸದ ಸಂಬಳ ಅವರಿಗೆ 1000 ರೂಪಾಯಿ ಕೊಡಬೇಕು. ಅಷ್ಟೇ ಅಲ್ಲ, ಮತ್ತು ಅವರಿಗೆ ಬಂದಂಥ ಖರ್ಚುಗಳನ್ನು ಕೊಡಬೇಕಾಗ್ತದೆ. ನಮ್ಮ ಮನೆಯೆಲ್ಲ ದೂರ ಇರೋದ್ರಿಂದ ನಾವು ಕೆಲಸಕ್ಕೆಲ್ಲ ಜನ ಇಟ್ಟರೆ ಉಂಟಲ್ವ, ತುಂಬ ಹಣ ಆ ಕೆಲಸಗಾರರಿಗೆ ಹೋಗುತ್ತೆ. ಈ ಹೂವಿನ ರೇಟ್ ಕಡಿಮೆ ಆದಾಗ ನಾವು ಕೆಲಸಗಾರರನ್ನಿಟ್ಟು ಕೆಲಸ ಮಾಡಿಸುವಷ್ಟು ನಮಗೆ ಅದರಲ್ಲಿ ಆದಾಯ ಬಂದರೆ ಆಗ್ಬೋದು. ಆದಾಯ ಇಲ್ಲ ಅಂತ ಹೇಳಿದರೆ ಕೆಲಸಗಾರರನ್ನೆಲ್ಲ ಇಟ್ಟು ಕೆಲಸ ಮಾಡಿಸೋದು ತುಂಬ ಕಷ್ಟ. ಇನ್ನು ನೆಲದಲ್ಲಿ ಇಟ್ಟರೆ ಆದರೆ ಪರವಾಗಿಲ್ಲ, ಅದನ್ನು ರೀಪಾಟಿಂಗ್ ಆ ಥರ ಅದರಲ್ಲಿ ಕೆಲಸ ತುಂಬ ಕಡಿಮೆ ಇರುತ್ತೆ. ಅದಕ್ಕೆ ವರ್ಷಕ್ಕೊಮ್ಮೆ ನಾವು ಬುಡ ಬಿಡಿಸಿ ಗೊಬ್ಬರ ಕೊಟ್ಟರೆ ಸಾಕಾಗುತ್ತೆ. ಮತ್ತು ಅದಕ್ಕೆ ದಂಡೆ ಥರ ಕಟ್ಟಿದರೂ ನಡೆಯುತ್ತೆ. ಆದರೆ ಪಾಟಲ್ಲಿ ನೆಟ್ಟರೆ ಉಂಟಲ್ವ, ನನ್ನ ಅನುಭವದ ಪ್ರಕಾರ ತುಂಬ ಕಷ್ಟ ಆಗುತ್ತೆ. ನಾನು ಈ ಥರ ಪಾಟಲ್ಲಿ ಇಟ್ಟಿದ್ದೇನೆ ನೋಡಿ, ಅದೆಲ್ಲ ಗಿಡವನ್ನು ತೆಗೆದಿನ್ನು ಮಣ್ಣಲ್ಲಿ ನೆಡಬೇಕಂತ ಇದ್ದೇನೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಪಾಟಲ್ಲಿದ್ದರೆ ಉತ್ತಮವಾ ಅಥವಾ ನೆಲದಲ್ಲಿದ್ದರೆ ಉತ್ತಮವಾ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಅನುಭವದ ಪ್ರಕಾರ ಇನ್ನು ನೆಲದಲ್ಲಿ ನೆಟ್ಟರೆ ಒಳ್ಳೆಯದು ಅಂತ ಕಾಣುತ್ತೆ, ನೋಡುವ. ಆದರೆ ಇವಾಗ ನೆಡಬಾರ್ದು ಗಿಡವನ್ನು. ಇವಾಗ ನೆಟ್ಟರೆ ನೋಡಿ ತುಂಬ ಬಿಸಿಲು ಕೂಡ ತೀಕ್ಷ್ಣವಾಗಿರುತ್ತೆ. ಇವಾಗ ನೆಟ್ಟರೆ ಗಿಡ ಸತ್ತೇ ಹೋಗ್ಬೋದು. ಇದನ್ನು ನೆಡುವುದಾದರೆ ನೀವು ಸೆಪ್ಟೆಂಬರ್ ತಿಂಗಳಲ್ಲಿ ನೆಟ್ಟರೆ ಒಳ್ಳೆಯ ರಿಸಲ್ಟ್ ಸಿಗ್ಬೋದು. ಇನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಏನು ಹೇಳಬೇಕಂದ್ರೆ, ಗಿಡವನ್ನು ಟ್ರಿಮ್ಮಿಂಗ್ ಮಾಡ್ತಾ ಇರಬೇಕು. ನಾವು ಪಾಟಲ್ಲಿ ನೆಟ್ಟಂಥ ಗಿಡವನ್ನು ಹೆಚ್ಚು ಎತ್ತರಕ್ಕೆ ಬೆಳೆಸುವ ಹಾಗಿಲ್ಲ. ನೆಲದಲ್ಲಿ ನೆಟ್ಟರೆ ತುಂಬ ಎತ್ತರಕ್ಕೆ ಬೆಳೆಸ್ಬೋದು.
ನೋಡಿ, ಮೊಗ್ಗುಗಳಲ್ಲಿ ಎಷ್ಟು ವ್ಯತ್ಯಾಸ ಬಂದಿದೆ ಅಂತ ಹೇಳಿ. ತುಂಬ ಚೆನ್ನಾಗಿ ಮೊಗ್ಗುಗಳು ಕೂಡ ಬಂದಿದೆ. ಈ yaramila ಗೊಬ್ಬರ ನನಗಂತೂ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ. ಇವಾಗ ನೋಡಿ, ನನ್ನ ಇಲ್ಲಿ ಗಿಡಗಳಿವೆ ನೋಡಿ, ತುಂಬ ದೊಡ್ಡ ದೊಡ್ಡದಾಗಿ ಬೆಳೆದು ಬಿಟ್ಟಿದೆ. ಇದನ್ನು ನಾನು ಟ್ರಿಮ್ಮಿಂಗ್ ಎಲ್ಲ ಮಾಡಬೇಕು. ಇಲ್ಲಿ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ಹುಳ ನೋಡಿ, ಒಂದು ಹುಳ. ಇವಾಗ ನನ್ನ ಗಿಡದಲ್ಲಿ ಹುಳಗಳ ಸಂಖ್ಯೆ ಕೂಡ ಕಡಿಮೆ ಆಗಿದೆ ತುಂಬ. ಅಂದರೆ ಗಿಡ ಚೆನ್ನಾಗಿ ಗ್ರೋತಿಂಗ್ ಇದೆ, ಆದರೆ ಎಂಥ ರೋಗಗಳು ಇಲ್ಲ ನನ್ನ ಗಿಡದಲ್ಲಿ. ಸ್ವಲ್ಪ ಸ್ವಲ್ಪ ಎಲೆ ಎಲ್ಲ ಹಳದಿ ಆಗೋದು ಬಿಟ್ಟರೆ ಬೇರೆ ಎಂಥ ರೋಗಗಳಿಲ್ಲ. ಯಾವುದೇ ರೀತಿಯಾಗಿ ವೈಟ್ ಫ್ಲೈಸ್ ಕೂಡ ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಹುಳ ಇದ್ದರೂ ಕೂಡ ಅದು ಮೇಲೇ ಬಂದುಬಿಡುತ್ತೆ. ನಾನು ಫಸ್ಟಿಗೆ ಹುಳಕ್ಕೆ ಸ್ಪ್ರೇ ಮಾಡಿದಂದರೆ ಒಂದು ಇಮೇಜನ್ನು ಸ್ಪ್ರೇಯನ್ನು ಮಾಡಿದ್ದೆ ಫಸ್ಟಿಗೆ. ಅದರ ನಂತರ ಯಾವುದೇ ರೀತಿಯಾಗಿ ಗಿಡಗಳಿಗೆ ಆಗಲಿ ವೈಟ್ ಫ್ಲೈಸ್ಗಳಿಗೆ ಆಗಲಿ ಯಾವುದೇ ರೀತಿಯಾಗಿ ನಾನು ಸ್ಪ್ರೇಯನ್ನು ಮಾಡಲಿಲ್ಲ. ಆ ಇಮೇಜನ್ನು ಸ್ಪ್ರೇಯನ್ನು ಹಾಕಿದ ನಂತರ ನನ್ನ ಗಿಡದಲ್ಲಿ ಏನು ವೈಟ್ ಫ್ಲೈಸ್ನ ಸಮಸ್ಯೆಯೇ ಇಲ್ಲ, ವೈಟ್ ಫ್ಲೈಸ್ ಇಲ್ಲವೇ ಇಲ್ಲ, ಎಲ್ಲವೂ ಹೋಗಿದೆ. ಮತ್ತು ಗಿಡ ಕೂಡ ಚೆನ್ನಾಗಿ ಗ್ರೋತಿಂಗ್ ಬಂದಿದೆ, ಯಾವುದೇ ರೀತಿಯಾಗಿ ಹುಳದ ಸಮಸ್ಯೆಗಳು ಯಾವುದು ಕಂಡು ಬಂದಿಲ್ಲ. ಇವಾಗ ಮಾತ್ರ ನೋಡಿ, ಮೊಗ್ಗಿನಲ್ಲಿ ಹುಳ ಮೇಲೇ ಬಂದುಬಿಡುತ್ತೆ. ಕೆಲವೊಂದು ನನಗೆ ಮೊಗ್ಗೆಲ್ಲ ಕೊಯ್ಯುವಾಗ ಸಿಕ್ಕಿದೆ ಹುಳ, ಅದು ಬಿಟ್ಟು ಬೇರೆ ಗಿಡದಲ್ಲಿ ಅಂತ ಹುಳ ಏನೂ ಇಲ್ಲ. ಗಿಡ ಕೂಡ ಚೆನ್ನಾಗಿ ಗ್ರೋತಿಂಗಲ್ಲಿದೆ. ಆದರೆ ಸ್ವಲ್ಪ ಸ್ವಲ್ಪ ಗಿಡದ ಎಲೆಗಳು ಮಾತ್ರ ಹಳದಿ ಹಳದಿ ಆಗಿದೆ ಅಲ್ಲಲ್ಲಿ. ಅದೆಲ್ಲ ನಾವು ನೀರೆಲ್ಲ ಜಾಸ್ತಿ ಹಾಕಿದರೆ ಕೂಡ ಅಂಥ ಹಳದಿ ರೋಗಗಳು ಬರ್ತದಂತೆ. ನಿಮ್ಮ ಗಿಡ ಕೂಡ ತುಂಬ ಹಳದಿ ರೋಗ ಇದ್ದರೆ ಗಿಡವನ್ನು ಸ್ವಲ್ಪ ಟ್ರಿಮ್ಮಿಂಗ್ ಮಾಡಿ ಬ್ಲೋಕ್ ಆಫ್ 50 ಫಂಗಿಸೈಡ್ಸ್ ಅಂತ ಒಂದು ಇದೆ, ಅದನ್ನು ಸ್ವಲ್ಪ ಸ್ಪ್ರೇ ಮಾಡಿದರೆ ಉಂಟಲ್ವ, ಮತ್ತೆ ಗಿಡ ಹಳದಿ ಬಣ್ಣಕ್ಕೆ ಬರುವುದಿಲ್ಲ. ಗಿಡ ಕೂಡ ಚೆನ್ನಾಗಿ ಚಿಗುರೆಲ್ಲ ಇಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಾನು 6 ತಿಂಗಳಿಗಿಂತ ಮುಂಚೆ ಹಾಕಿದ್ದೆ ಆ ಸ್ಪ್ರೇಯನ್ನು. ವರ್ಷದಲ್ಲಿ ಒಂದು ಬಾರಿ ಮಾತ್ರ ಉಪಯೋಗ ಮಾಡಬೇಕು ಅದನ್ನು, ಮತ್ತೆ ನಾನು ಉಪಯೋಗ ಮಾಡಲಿಲ್ಲ. ಇನ್ನು ನೆಕ್ಸ್ಟ್ ಇಯರಲ್ಲಿ ಯೂಸ್ ಮಾಡಬೇಕಾಗ್ತದೆ ಅದನ್ನು. ಅದು ಹಾಕಿದರೆ ಎಲೆಯಲ್ಲಿ ಏನು ಹಳದಿ ಕಟ್ಟಲಿಕ್ಕೆ ಸ್ಟಾರ್ಟ್ ಆಗ್ತದೆ ನೋಡಿ, ಅದೆಲ್ಲ ಕಡಿಮೆ ಆಗುತ್ತೆ. ಗಿಡ ಕೂಡ ಚೆನ್ನಾಗಿ ಚಿಗುರು ಬರುತ್ತೆ. ಅದು ಗಿಡ ಸಾಯೋದಕ್ಕೂ ಗೆಲ್ಲೆಲ್ಲ ಸಾಯೋದಕ್ಕೂ ಕೂಡ ತುಂಬಾ ಒಳ್ಳೆಯದು ಆ ಸ್ಪ್ರೇ.
ನನ್ನ ಗಿಡದಲ್ಲಿ ಮೊಗ್ಗೆಲ್ಲ ಆಗಿ ಕಮ್ಮಿ ಆಯಿತು. ಇನ್ನು ಈ ಗಿಡವನ್ನು ಸ್ವಲ್ಪ ಟ್ರಿಮ್ಮಿಂಗ್ ಮಾಡಬೇಕು. ಮೊಗ್ಗೆಲ್ಲ ಕಮ್ಮಿ ಆದ ನಂತರ ಟ್ರಿಮ್ಮಿಂಗ್ ಮಾಡಿದರೆ ಗಿಡ ಇನ್ನು ಚೆನ್ನಾಗಿ ಚಿಗುರೆಲ್ಲ ಬರುತ್ತೆ ನೋಡಿ. ಇನ್ನು ಈ ಗಿಡದಲ್ಲಿ ಹೊಸ ಚಿಗುರು ಬಂದೇ ಹೂವಾಗಬೇಕು. ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪ ಟ್ರಿಮ್ಮಿಂಗ್ ಎಲ್ಲ ಮಾಡಿದರೆ ಉಂಟಲ್ವ, ಬೇಗನೆ ಗಿಡ ಚಿಗುರೆಲ್ಲ ಬರ್ತದೆ. ಆ ಪುಷ್ಪ ಪಾತ್ರೆ ಇರುತ್ತೆ ಅಲ್ವಾ, ಅಲ್ಲಿಂದ ನಾವು ಟ್ರಿಮ್ಮಿಂಗ್ ಮಾಡಬೇಕು. ಮತ್ತು ಸ್ವಲ್ಪ ಜಾಸ್ತಿ ಟ್ರಿಮ್ಮಿಂಗ್ ಮಾಡಿದರೂ ಒಳ್ಳೆಯದು, ಏನೋ ಗಿಡಗಳಿಗೆ ಪ್ರಾಬ್ಲಮ್ ಇಲ್ಲ, ಗಿಡಗಳು ಚೆನ್ನಾಗಿ ಚಿಗುರಿ ಬರಲಿಕ್ಕೆ ಈ ಥರ ಟ್ರಿಮ್ಮಿಂಗನ್ನು ಮಾಡಲೇಬೇಕು. ಇಲ್ಲದ್ರೆ ಗಿಡ ಚೆನ್ನಾಗಿ ಚಿಗುರಿ ಎಲ್ಲ ಬರುವುದಿಲ್ಲ. ಟ್ರಿಮ್ಮಿಂಗ್ ಮಾಡೋದ್ರಿಂದ ಗಿಡ ಕೂಡ ತುಂಬ ಬುಷಿಯಾಗಿ ಬಂದು ತುಂಬ ಸುಂದರವಾಗಿ ಕಾಣುತ್ತೆ. ಅದಕ್ಕೆ ಹೂವೆಲ್ಲ ಮುಗಿದ ತಕ್ಷಣ ಸ್ವಲ್ಪ ಸ್ವಲ್ಪ ಟ್ರಿಮ್ಮಿಂಗ್ ಮಾಡಬೇಕು. ಈ ಪುಷ್ಪ ಪಾತ್ರೆಯಿಂದ ಕಟ್ ಮಾಡಿ ಟ್ರಿಮ್ಮಿಂಗ್ ಎಲ್ಲ ಮಾಡಬೇಕು. ಇನ್ನು ಇಲ್ಲಿಂದನೇ ಕವಲೊಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಸತ್ತಂಥ ಗೆಲ್ಲುಗಳನ್ನೆಲ್ಲ ಟ್ರಿಮ್ಮಿಂಗ್ ಮಾಡಬೇಕು. ಆಗ ಗಿಡ ಚೆನ್ನಾಗಿ ಇನ್ನೂ ಹೊಸ ಹೊಸ ಕೊಂಬೆಗಳನ್ನು ಇಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇಲ್ಲಿ ಆಲ್ರೆಡಿ ಚಿಗುರೆಲ್ಲ ಬಂದಿದೆ, ಇದನ್ನು ಟ್ರಿಮ್ಮಿಂಗ್ ಮಾಡಬಾರ್ದು. ಚಿಗುರು ಬರದ ಜಾಗವನ್ನು ಮಾತ್ರ ಟ್ರಿಮ್ಮಿಂಗ್ ಮಾಡಬೇಕು.
ಟ್ರಿಮ್ಮಿಂಗ್ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಮೊಗ್ಗುಗಳು ನಮಗೆ ಸಿಗುತ್ತೆ, ಬೇಗನೆ ಕವಲು ಹೊಡೆಯುತ್ತೆ ಅದರಲ್ಲಿ, ಮತ್ತು ಹೊಸ ಹೊಸ ರೆಂಬೆಗಳು ಕೊಂಬೆಗಳೆಲ್ಲ ಹುಟ್ಟಿಕೊಳ್ಳುತ್ತೆ. ಹಾಗಾಗಿ ಹೆಚ್ಚಿನ ಹೂವನ್ನು ಪಡಿಬೇಕಾದರೂ ಕೂಡ ಈ ಟ್ರಿಮ್ಮಿಂಗ್ ತುಂಬಾ ಅಗತ್ಯವಿರುತ್ತೆ. ಪಾಟಲ್ಲಿರುವ ಗಿಡಗಳನ್ನು ಟ್ರಿಮ್ಮಿಂಗ್ ಮಾಡಲೇಬೇಕು, ಇಲ್ಲಾಂದರೆ ಗಿಡ ಚೆನ್ನಾಗಿ ಬರುವುದಿಲ್ಲ, ಹೂಗಳು ಕೂಡ ಜಾಸ್ತಿಯಾಗಿ ಬಿಡುವುದಿಲ್ಲ. ಟ್ರಿಮ್ಮಿಂಗ್ ಮಾಡಿದರೆ ರೋಗ ಬಾಧೆಗಳು ಕಡಿಮೆ. ಇದನ್ನು ನಾನು ಮೊನ್ನೆ ತೋರಿಸಿದ್ದೆ ನೋಡಿ, ನಾನು ಪಾಟನ್ನು ರೀಪಾಟ್ ಮಾಡಬೇಕಂತ ಇದ್ದೇನೆ ಅಂತೇಳಿ ಅದನ್ನೆಲ್ಲ ಪೂರ್ತಿ ಟ್ರಿಮ್ಮಿಂಗ್ ಮಾಡಿದ್ದೇನೆ. ಇನ್ನು ಈ ಪಾಟನ್ನು ತೆಗೆದು ರೀಪಾಟ್ ಮಾಡಬೇಕು. ಟ್ರಿಮ್ಮಿಂಗ್ ಮಾಡೋದ್ರಿಂದ ಗಿಡವು ದಟ್ಟವಾಗಿ ಬೆಳೆಯುವುದನ್ನು ತಪ್ಪಿಸಿ ತುಂಬ ಬುಷಿಯಾಗಿ ಬೆಳೆದು ಹೆಚ್ಚಿನ ಇಳುವರಿಯನ್ನು ಕೂಡ ಕೊಡಲಿಕ್ಕೆ ಸಹಕಾರಿಯಾಗ್ತದೆ. ಇದನ್ನು ನಾವು ಯಾವುದೇ ಸ್ಪ್ರೇಯನ್ನು ಬಳಸದೆ ನಾವು ಟ್ರಿಮ್ಮಿಂಗ್ ಮಾಡ್ಬೋದು. ಈ ರೀತಿಯಾಗಿ ಹೂವೆಲ್ಲ ಮುಗಿದ ತಕ್ಷಣ ನೀವು ಟ್ರಿಮ್ಮಿಂಗ್ ಮಾಡಿದರೆ ಇನ್ನು ಅದರಲ್ಲಿ ಹೊಸ ಚಿಗುರುಗಳು ಹುಟ್ಟಿಕೊಳ್ಳುತ್ತೆ. ಗಿಡ ತುಂಬ ಬುಷಿಯಾಗಿ ಬೆಳೆದು ಹೆಚ್ಚಿನ ಮೊಗ್ಗುಗಳನ್ನು ಕೊಡಲಿಕ್ಕೆ ಈ ಗಿಡ ತಯಾರಾಗುತ್ತೆ. ಟ್ರಿಮ್ಮಿಂಗನ್ನು ನೀವು ಆಗಸ್ಟ್ ಸೆಪ್ಟೆಂಬರಲ್ಲಿ ಕೂಡ ಮಾಡ್ಬೋದು, ಅಥವಾ ಹೂವೆಲ್ಲ ತುಂಬ ಕಡಿಮೆ ಆದ ನಂತರ ಕೂಡ ಟ್ರಿಮ್ಮಿಂಗನ್ನು ಮಾಡ್ಬೋದು. ಆದರೆ ಮಳೆ ಬರುವಂಥ ಟೈಮಲ್ಲಿ ಗಿಡವನ್ನು ಟ್ರಿಮ್ಮಿಂಗ್ ಮಾಡಬಾರ್ದು, ಗಿಡ ಸತ್ತೋಗುತ್ತೆ. ವರ್ಷದಲ್ಲಿ 2 ಅಥವಾ 3 ಬಾರಿ ಟ್ರಿಮ್ಮಿಂಗನ್ನು ಗಿಡಗಳಿಗೆ ಮಾಡ್ಬೋದು. ಟ್ರಿಮ್ಮಿಂಗ್ ಮಾಡಿದಷ್ಟು ಗಿಡ ಚೆನ್ನಾಗಿ ಚಿಗುರ್ಲಿಕ್ಕೆ ಸಹಕಾರಿಯಾಗುತ್ತೆ. ಟ್ರಿಮ್ಮಿಂಗ್ ಮಾಡೋದ್ರಿಂದ ಗಿಡದಲ್ಲಿ ರೋಗ ಬಾಧೆಗಳು ಕೂಡ ಕಡಿಮೆ ಆಗುತ್ತೆ. ಮತ್ತು ಸತ್ತಂತಹ ಕೊಂಬೆ ರೆಂಬೆಗಳೇನಿದೆ ನೋಡಿ, ಅದನ್ನು ಟ್ರಿಮ್ಮಿಂಗ್ ಮಾಡಿದರೆ ಅಲ್ಲಿ ಹೊಸ ಚಿಗುರು ಹುಟ್ಟಿಕೊಳ್ಳುತ್ತೆ. ಬರೀ ಟ್ರಿಮ್ಮಿಂಗ್ ಮಾಡಿಬಿಟ್ಟರೆ ಸಾಕಾಗೋದಿಲ್ಲ. ಟ್ರಿಮ್ಮಿಂಗ್ ಮಾಡಿದ ನಂತರ ಗಿಡಗಳಿಗೆ ಬೇಕಾಗುವಂಥ ಪೋಷಕಾಂಶಗಳನ್ನು ಕೊಡಬೇಕು. ಅದೇ ರೀತಿಯಾಗಿ ಆರ್ಗ್ಯಾನಿಕ್ ಗೊಬ್ಬರವನ್ನು ಹಾಕಿಕೊಟ್ರೆ ಗಿಡ ಬೇಗನೆ ಚಿಗುರು ಬರುತ್ತೆ. ಅದೇ ರೀತಿಯಾಗಿ ಗಿಡದಲ್ಲಿ ಹಸಿರುತನವನ್ನು ಕಾಪಾಡಿಕೊಳ್ಬೋದು ಈ ರೀತಿಯಾಗಿ ಟ್ರಿಮ್ಮಿಂಗ್ ಮಾಡಿದರೆ. ಯಾಕೆಂದರೆ ಹೊಸ ಹೊಸ ಕೊಂಬೆಗಳು ಅಲ್ಲಿ ಹುಟ್ಟಿಕೊಳ್ಳುತ್ತೆ ಅಲ್ವಾ. ಟ್ರಿಮ್ಮಿಂಗ್ ಮಾಡಿದ ನಂತರ ಗಿಡಗಳಿಗೆ ಲಿಕ್ವಿಡ್ ಟೈಪಲ್ಲಿರುವಂತಹ ಆರ್ಗ್ಯಾನಿಕ್ ಗೊಬ್ಬರಗಳನ್ನು ಹಾಕಿದರೆ ಗಿಡ ಬೇಗನೆ ಚಿಗುರು ಅದರಲ್ಲಿ ಹುಟ್ಟಿಕೊಳ್ಳುತ್ತೆ, ಹೊಸ ಹೊಸ ಕೊಂಬೆಗಳು ಹುಟ್ಟಿಕೊಳ್ಳುತ್ತೆ. ಹೂವೆಲ್ಲ ಮುಗಿದ ತಕ್ಷಣ ಈ ರೀತಿಯಾಗಿ ಟ್ರಿಮ್ಮಿಂಗ್ ಮಾಡಿ ಗಿಡ ಕೂಡ ಚೆನ್ನಾಗಿ ಚಿಗುರು ಬರುತ್ತೆ. ಇದಕ್ಕೆ ಯಾವುದೇ ರೀತಿಯಾಗಿ ಸ್ಪ್ರೇಯನ್ನು ಬಳಸದೆ ನಾವು ಟ್ರಿಮ್ಮಿಂಗ್ ಮಾಡುವಂಥದ್ದು. ಟ್ರಿಮ್ಮರ್ ಡ್ರೆಸ್ನ ಸಹಾಯದಿಂದ, ಒಂದು ಕತ್ತರಿಯ ಸಹಾಯದಿಂದ ನೀವು ಟ್ರಿಮ್ಮಿಂಗ್ ಮಾಡಿದರೆ ಗಿಡದಲ್ಲಿ ಹೊಸ ಕೊಂಬೆಗಳು, ಹೊಸ ಮೊಗ್ಗುಗಳು ಹುಟ್ಟಿಕೊಳ್ಳುತ್ತೆ. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. Thanks for watching.